ರೈತರಿಗೆ ನೀಡಬೇಕಾದ ಹಾಲಿನ ಬಾಕಿ ಧನವನ್ನು ನೀಡಲು ಹಾಗೂ ಹಾಲಿನ ಬೆಲೆಯನ್ನು ಹೆಚ್ಚಿಸಲು ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ವತಿಯಿಂದ 10/2/2025ರಿಂದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದ್ದು, ಇದರ ಪೂರ್ವಭಾವಿಯಾಗಿ ಇಂದು ರೈತ ಮುಖಂಡರು gudibande ಯ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಿದ್ದರು.
ರೈತ ವಿರೋಧಿ ನೀತಿಗಳನ್ನು ಅನುಸರಿಸ್ತಾ ರೈತರಿಗೆ ಏನು ವಿವಿಧ ಬೇಡಿಕೆಗಳು, ರೈತರ ಪರವಾಗಿ ಇರ್ತೀವಿ ನಾವು, ರೈತರ ಯಾವುದೇ ಕಾರಣಕ್ಕೂ ರೈತರನ್ನ ಬಿಟ್ಕೊಡೋದಿಲ್ಲ, ರೈತ ಆರ್ಥಿಕ ನೀತಿಯನ್ನು ನಾವು ಬೆಳವಣಿಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅಧಿಕಾರಕ್ಕೆ ಬಂದಂಥ ಕಾಂಗ್ರೆಸ್ ಸರ್ಕಾರ ಈಗ ರೈತರ ದಿವಾಳಿ ಸ್ಥಿತಿಗೆ ತಳ್ಳಿದೆ. ಏನು 5 ರೂಪಾಯಿ ಪ್ರೋತ್ಸಾಹಧನ ನೀಡ್ತಾ ಇದ್ರು, ಅದು ಸಂಪೂರ್ಣವಾಗಿ ನಿಲ್ಲಿಸಿದ್ದಾರೆ. ಬಾಕಿ ಇಟ್ಕೊಂಡಿರ್ತಕ್ಕಂಥ ಹಣವನ್ನು ಶೀಘ್ರದಲ್ಲೇ ಬಿಡುಗಡೆ ಮಾಡಬೇಕಂತ ಹೇಳ್ಬಿಟ್ಟು ನಾವು ಈಗ ಹೋರಾಟವನ್ನು 10ನೇ ತಾರೀಕು ಹಮ್ಮಿಕೊಂಡಿದ್ದೀವಿ. ಹಾಗೆಯೇ ಇನ್ನು ಮುಂದೆ ಬರ್ತಾ ಹಾಗೆ ಬರ್ತಾ ನಾವು ಏನು ಹಾಲು ಹಿಂಡ್ತಾ ಇದ್ದೀವಿ, ಅದನ್ನು ಹಾಲು ರೇಟು ಜಾಸ್ತಿ ಮಾಡಬೇಕು ಅಂತ ಹೇಳ್ಬಿಟ್ಟು ಸಾಕಷ್ಟು ಸಾರಿ ಮನವಿ ಮಾಡ್ತಾ ಸಾಕಷ್ಟು ಸಾರಿ ಹೋರಾಟಗಳು ಮಾಡ್ತಾ ಇದ್ದೀವಿ ಇಡೀ ರಾಜ್ಯಾದ್ಯಂತ ಜಿಲ್ಲೆಯ ಕೇಂದ್ರಗಳ ಒಂದು ಕಚೇರಿಗಳ ಮುಂದೆ. ಆದರೆ ಸರ್ಕಾರ ಇದುವರೆಗೂ ಯಾವುದೇ ರೀತಿಯಾದಂಥ ಸ್ಪಂದನೆ ಕೊಡಲಿಲ್ಲ. ಹಾಗಾಗಿ ನಾವು ಅಹೋರಾತ್ರಿ ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ.
ಈ ಸಮಯದಲ್ಲಿ ಮಾತನಾಡಿದ ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ಎಚ್.ಪಿ. ರಾಮನಾಥ್, ರೈತರಿಗೆ ನೀಡುವ ಹಾಲಿನ ಬೆಲೆಯನ್ನು ಹೆಚ್ಚಿಸಬೇಕೆಂಬ ಕೂಗಿನ ಜೊತೆಯಲ್ಲಿ ರೈತರಿಗೆ ನೀಡಬೇಕಾದ ಹಾಲಿನ ಬಾಕಿ ಧನವನ್ನು ಸಹ ಈ ಸರ್ಕಾರ ತಡೆ ಹಿಡಿದಿದೆ. ಈ ಎರಡೂ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ 10/2/2025ರಿಂದ ಬೆಂಗಳೂರಿನಲ್ಲಿನ ಕರ್ನಾಟಕ ಹಾಲು ಮಹಾಮಂಡಳಿಯ ಮುಂದೆ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಈ ಹೋರಾಟಕ್ಕೆ ಎಲ್ಲರೂ ಬೆಂಬಲಿಸಬೇಕೆಂದು ಕರೆ ನೀಡಿದರು.
ಬಿಡುಗಡೆ ಮಾಡಬೇಕಂತ ಹೇಳ್ಬಿಟ್ಟು ನಾವು ಸರ್ಕಾರವನ್ನು ಈಗ ಒತ್ತಾಯಿಸ್ತಾ ಇದ್ವಿ. ಹಾಗೂ ಇದರ ಜೊತೆಯಲ್ಲಿ ಹಾಲಿನ ದರ ಏರಿಕೆ ಮಾಡ್ತಕ್ಕಂಥ ಏನು ಜನವರಿಯಲ್ಲಿ ನಾವು ಅಕ್ಟೋಬರಲ್ಲಿ ಹೇಳಿರ್ತಕ್ಕಂಥದ್ದು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ನಾವು ಜನವರಿಯಲ್ಲಿ ಹಾಲಿನ ದರವನ್ನು ಪರಿಷ್ಕರಣೆ ಮಾಡಿ ಹೆಚ್ಚುವರಿ ಮಾಡ್ತೀವಿ, ಉತ್ಪಾದನಾ ಮಾಡ್ತಕ್ಕಂಥ ರೈತರಿಗೆ ಹೆಚ್ಚಳ ಮಾಡ್ತೀವಿ ಅಂತ 5 ರೂಪಾಯಿ ಅಂತ ಹೇಳಿದರು. ಇವತ್ತಿಗೂ ಸಹ ಹೆಚ್ಚಳ ಮಾಡಲಿಲ್ಲ. ಜನವರಿ ತಿಂಗಳು ಕಳೆಯಿತು, ಫೆಬ್ರವರಿ ಬಂದಿದೆ ಈಗಾಗಲೇ. ಅದಕ್ಕಾಗಿ ನಾವು ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಎಲ್ಲ ರೈತರಿಗೂ ಮತ್ತು ಎಲ್ಲ ಹಾಲು ಉತ್ಪಾದಕರಿಗೂ, ಉತ್ಪಾದನೆ ಮಾಡ್ತಕ್ಕಂಥ ಮಹಿಳೆಯರಿಗೂ ಈ ಮಾಧ್ಯಮದ ಮುಖಾಂತರ ನಾವಿವತ್ತು ಒಂದು ಸಂದೇಶವನ್ನು ಮತ್ತು ಒಂದು ಮನವಿಯನ್ನು ಮಾಡ್ತಿದ್ದೀವಿ. ಪಕ್ಷಾತೀತವಾಗಿ ಹಾಲು ಉತ್ಪಾದನೆ ಮಾಡ್ತಕ್ಕಂಥ ಎಲ್ಲ ಮಹಿಳೆಯರು ಮತ್ತು ರೈತ ಬಾಂಧವರು ಈ ಚಳುವಳಿಯಲ್ಲಿ ಭಾಗವಹಿಸಬೇಕಂತ ಹೇಳ್ಬಿಟ್ಟು ಅವರಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ hasirusene ವತಿಯಿಂದ ವಿನಂತಿ ಮಾಡಿದ್ದೀವಿ ರಾಜ್ಯ ಮಟ್ಟದಲ್ಲಿ. ಹಾಗೆಯೇ ಜಿಲ್ಲಾ ಮಟ್ಟದಲ್ಲೂ ಸಹ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಈಗಾಗಲೇ ರಾಜ್ಯ ರೈತ ಸಂಘ ಹಾಗೂ hasirusene ಕೋಡಿಹಳ್ಳಿ ಚಂದ್ರಶೇಖರ್ ನಾಯಕರ ಸಂಘಟನೆಯ ಜಿಲ್ಲಾ ಮಟ್ಟದ ಪದಾಧಿಕಾರಿಗಳು ಮತ್ತು ತಾಲೂಕು ಮಟ್ಟದ ಪದಾಧಿಕಾರಿಗಳು, ತಾಲೂಕು ಅಧ್ಯಕ್ಷರನ್ನು ಒಳಗೊಂಡಂತೆ ಎಲ್ಲ ತಾಲೂಕುಗಳಲ್ಲಿ ಪತ್ರಿಕಾಗೋಷ್ಠಿಗಳನ್ನು ನಡೆಸಿ ಮಾಧ್ಯಮದ ಮುಖಾಂತರ ನಾವು ರೈತರನ್ನ ಮನವಿ ಮಾಡ್ತಿದ್ದೀವಿ. ತಾವೆಲ್ಲರೂ ಇದು ನಮ್ಮ ರೈತರ ಕುಟುಂಬಗಳ ಅಳಿವುಳಿವಿನ ಪ್ರಶ್ನೆ. ಮತ್ತೆ ರೈತರು ಇವತ್ತು ನಷ್ಟಕ್ಕೆ ನಾವು ಹಾಲು ಕೊಡ್ತಿದ್ದೀವಿ. ಸ್ವಾಮಿನಾಥನ ವರದಿ ಮಾಡಿದ್ರೆ ನಾವಿವತ್ತು ಅರ್ಧ ರೇಟ್ಗೆ ನಾವು ಹಾಲು ರೇಟನ್ನು ಕೊಡ್ತಾ ಇದ್ದೀವಿ ಸರ್ಕಾರ.
ಈ ಪತ್ರಿಕಾಗೋಷ್ಠಿಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ತಾಲೂಕು ಅಧ್ಯಕ್ಷ ಸೋಮಶೇಖರ್, ಗೌರವಾಧ್ಯಕ್ಷ ವೆಂಕಟರೋಣಪ್ಪ, ಮುಖಂಡರಾದ ಅಪ್ಪಿರೆಡ್ಡಿಹಳ್ಳಿ ರವಿಕುಮಾರ್, ವೆಂಕಟೇಶಪ್ಪ, ಬಂದಾರ್ಲಹಳ್ಳಿ ಶ್ರೀನಿವಾಸ್, ನರಸಿಂಹರೆಡ್ಡಿ, ಆದಿನಾರಾಯಣಪ್ಪ ಭಾಗವಹಿಸಿದ್ದರು.